ಮೈಸೂರು ವಿಶ್ವವಿದ್ಯಾನಿಲಯ ನೌಕರರ ಸಹಕಾರ ಪತ್ತಿನ ಸಂಘದ ಚುನಾವಣೆ 2024ರಿಂದ 29ರವರೆಗೆ ವರೆಗಿನ ಅವಧಿಗೆ ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ತಂಡದಿಂದ 13 ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದೇವೆ. ನಮ್ಮ ತಂಡಕ್ಕೆ ಅತ್ಯಮೂಲ್ಯವಾದ ಮತವನ್ನು ಸಂಘದ ಸದಸ್ಯರು ಕೊಟ್ಟು ತಮ್ಮ ಸೇವೆಯನ್ನು ಮಾಡಲು ಹೆಚ್ಚಿನ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ. ನಮ್ಮ ತಂಡದಲ್ಲಿ 13 ಜನ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಕ್ರಮ ಸಂಖ್ಯೆ 4 ಚಿಕ್ಕಜ್ಯೋತಿ ಪಿ, ಕ್ರಮ ಸಂಖ್ಯೆ 10 ಪ್ರಕಾಶ್ ಬಿ ನಲ್ಲಿ, ಕ್ರಮ ಸಂಖ್ಯೆ 11 ಪುರುಷೋತ್ತಮ ಸಿ ಕಾರು, ಕ್ರಮ ಸಂಖ್ಯೆ 14 ಮನು ಕೆ.ಟಿ ಬ್ಯಾಟು, ಕ್ರಮ ಸಂಖ್ಯೆ 15 ಮಹೇಶ್ ಎಂ ಆಟೋ, ಕ್ರಮ ಸಂಖ್ಯೆ 18 ಮೂರ್ತಿ ಕೆ.ಬಿ ಗುಡಿಸಲು, ಕ್ರಮ ಸಂಖ್ಯೆ 19 ಮಂಜುನಾಥ್ ಕೆ.ಎನ್ ಬ್ರೀಫ್ ಕೇಸ್, ಕ್ರಮ ಸಂಖ್ಯೆ 20 ಮಂಜುಳಾ ಕೆ ಬಸ್ಸು, ಕ್ರಮ ಸಂಖ್ಯೆ 22 ಎಂ ಯಾದವ ಗೋಡೆ ಗಡಿಯಾರ, ಕ್ರಮ ಸಂಖ್ಯೆ 26 ರಾಜು ಪಟೇಲ್ ಆರ್ ಹಾಕಿ ಬ್ಯಾಟ್, ಕ್ರಮ ಸಂಖ್ಯೆ 28 ವಿನೇಶ್ ಕಿರೀಟ, ಕ್ರಮ ಸಂಖ್ಯೆ 31 ಹರೀಶ್ ಬಾಬು ಎಂ.ಎನ್ ಡಿಶ್ ಆಂಟೆನಾ, ಕ್ರಮ ಸಂಖ್ಯೆ 32 ಹರ್ಷ ವೈ.ಎಸ್ ಬಲೂನ್. ಈ ಚಿಹ್ನೆಗಳೊಂದಿಗೆ ನಾವು ನಮ್ಮ ತಂಡದ 13 ಜನ ಸ್ಪರ್ಧಿಸಿದ್ದು, ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ನಮ್ಮ ಸಂಘದ ಸದಸ್ಯರುಗಳನ್ನು ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ.